ಅಳಿದ್ರೆ ಚೆನ್ನಾಗಿದ್ರೆ ಏನು ಸಮಾಚಾರ? ಕೆಲಸ ಎಲ್ಲ ಆರಾಮ?
ಹ್ಞೂ ಮಾವ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಕೆಲಸ ಎಲ್ಲ ಪರವಾಗಿಲ್ಲ, ಹೆಂಗೋ ಹಂಗೆ ನಡೀತೈತೆ.
ಆ, ಒಳ್ಳೇದು ಒಳ್ಳೇದು ಅಳಿಯಂದ್ರೆ. ಹೆಂಗೋ ಆ, ಚೆನ್ನಾಗಿದ್ರಲ್ಲ, ಆ, ಅಷ್ಟೇ ಸಾಕು ನಮಗೆ. ಮತ್ತೆ ಇನ್ನೇನು, ಬೆಂಗಳೂರಾಗೆ ಮಳೆ ಮಳೆ ಪರೆ ಎಲ್ಲ ಜೋರು?
ಹ್ಞೂ ಮಾವ, ಯಾಕೋ ಒಂದು ನಾಲ್ಕೈದು ದಿವಸದಿಂದ ಸಿಕ್ಕಾಪಟ್ಟೆ ಮಳೆ ಹಿಡ್ಕೊಂಬಿಟ್ಟಿತ್ತು. ಇಲ್ಲೂ ಹಂಗೆ ಹೋಯ್ತೈತಾ?
ಅಲ್ಲ ಅಳಿಯಂದ್ರೆ, ಉಯ್ಯೆಲ್ಲ ಸುಮ್ಮನಿರಲ್ಲ ನನಗೆ. ಸುಮ್ಮನೆ ಜಡಿ ಹಿಡ್ಕೊಂಡು ಕೂತ್ಕೊತದೆ, ಬಿಸಿಲೇ ಬರೋಕಿಲ್ಲ, ಬರೇ ಜಡಿ ಹಿಡ್ಕೊಂಡು ಮಾಡಮ್ಕೋಕೊಂಡು ಕೂತ್ಕೊತದೆ. ಓ, ನಾವು ಏನಾರ ಒಂದು ಬದುಕು ಮಾಡೋಕ್ಕಾಗಿಲ್ಲ, ಏನಿಲ್ಲ. ಏನು ಮಾಡ್ಬೇಕು ಏನೋ ಕನ್ನಡಿ ಅಂದ್ರೆ.
ಹ್ಞೂ.
ಹೊತ್ತಿಗೆ ಅವರು ರಾಹುಲಪ್ಪ ಆಮೇಲೆ ಲಕ್ಷ್ಮವ್ವ ಚೆನ್ನಾಗವ್ರ?
ಹ್ಞೂ, ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ.
ಅಳಿ ಅಂದರೆ ಇನ್ನೊಂದು ಹತ್ತು ನಿಮಿಷ ಅಡುಗೆ ಆಗೋಯ್ತು. ಆ, ಕೈ ತೊಳ್ಕೊಂಬನ್ನಿ, ಆ, ಊಟಕ್ಕೆ ಕೊಡ್ತೀವಿ. ಎಲ್ಲಿ ನೀವು ನೀನು ಎದೋಳು ಮರಿಯ.
ಪರವಾಗಿಲ್ಲ ಅತ್ತೆ, ನಿಧಾನಕ್ಕೆ ಮಾಡಿ, ನಾವು ನಾಷ್ಟ ತಿನ್ಕೊಂಬಂದಿದ್ದು.
ಓ, ಇರಲಿ ಎದೋಳಿ, ಇನ್ನೂ ಹೊತ್ತು ತಿನ್ಕೊಂಬಂದಿರ್ತೀರ ಬೆಳಗ್ಗೆ ಬೆಳಗ್ಗೆನೆಯೇ. ಎದೋಳಿ, ಕೈ ತೊಳ್ಕೊಳ್ಳಿ ಮರಿಯೇ, ಎದೋಳು.
ಇಲ್ಲಿ ಮಾವ, ಪರವಾಗಿಲ್ಲ, ಅಡುಗೆ ಆಗಲಿ, ನನಗೆ ನಶಿವಿಲ್ಲ, ಆಮೇಲೆ ಊಟ ಮಾಡ್ತೀನಿ. ತಿನ್ಕೊಂಬಂದಿದ್ದು ಅಲ್ವಾ ನಾನು ಸರಸ್ವತಿ, ಹಂಗಾಗಿ ಇನ್ನೂ ಹನ್ನೆರಡು ಗಂಟೆ ಅಲ್ವಾ.
ಸರಿ ಸರಿ, ಹಂಗಾರೆ ಮಾಡಿದಿರಿ ಒಂದೂವರೆ ಒಂದು ಗಂಟೆ ಹಂಗೆ. ಆ, ಇರಮ್ಮಿ, ಇನ್ನೊಂದು ಇನ್ನೊಂದು ಒಂದೊಂದು ಗಂಟೆ ಆಮೇಲೆ ಮಾಡ್ತೀವಿ.
ಹ್ಞೂ ಸರಿ ಆಯಿತು, ಹಂಗೆ ಮಾಡಿ ಮತ್ತೆ. ಆ, ಮರೆಯ, ಆ, ಶಿವು ಎಲ್ಲೋದ?
ಗೊತ್ತಿಲ್ಲ ಕಣಮ್ಮಿ, ಇಲ್ಲೇ ಎಲ್ಲೋ ಹೊಲ್ತಕ್ ಹೋಗ್ತೀನಿ ಅಂತ ಹೋದ್ನಪ್ಪ. ಹ್ಮ್, ಎಲ್ಲೋದ?
ಇಲ್ಲ, ಅಂಗಡಿಗೆ ಹೋಗಿ ಬಂದ್ನಲ್ಲ, ಆಗಿಂದನೂ ಯಾಕೆ ಹೊರಬಟ್ಟೆ ಸಪ್ಕೆ ಅವನಪ್ಪ. ಏನಾಯ್ತಲ್ಲ ಮಗ, ಏನು ಎತ್ತಾದ್ರೆ ಏನು ಕೇಳ್ತಾ ಹೇಳ್ತಾ ಇಲ್ಲ. ಒಂದು ಫೋನ್ ಮಾಡಿ.
ಹ್ಞೂ ಹ್ಞೂ ಮಾಡ್ತೀನಿ ಮಾಡ್ತೀನಿ.
ಅವ್ವ, ಅಣ್ಣ ಎಲ್ಲೋದ? ಅಯ್ಯೋ, ಅವನಿಗೆ ಫೋನ್ ಮಾಡು ಅಂತ ಹೇಳ್ತಿದ್ದೀನಿ ಕಣವ. ಆ, ಎಲ್ಲೋ ಹೋಗ್ಯಾನವ, ಬಂದೇ ಇಲ್ಲ. ಆ, ಆ, ಎಲ್ಲೋ ಹೊಲ್ಗಿಲ್ ಕಡೆಗೆ ಹೋಗಿರ್ಬೇಕು. ಬತ್ತ ನೀರು ಫೋನ್ ಮಾಡ್ತೀನಿ. ಹ್ಞೂ ಸರಿ ಕಣವ, ಆಯಿತು. ಇನ್ನೇನವ, ಆ, ಎಲ್ಲಿ ಮನೆಗೆಲ್ಲ ಎಲ್ಲವೂ ಏನು ಪ- ಪರವಾಗಿಲ್ವಾ? ಮತ್ತೆ ತಿರ್ಗಾ ಜಗಳ ಪಗಳ ಏನು ಕಾಯ್ದಿಲ್ಲ ಅಲ್ವಾ? ಅಯ್ಯೋ, ಜಗಳೂ ಇಲ್ಲ ಗುದ್ದಾಟವೂ ಇಲ್ಲ, ಆ, ಏನೂ ಇಲ್ಲ ಕಂತ. ಅವಳು ಮನೆಗೆಲ್ಲ ಅವಳೆ, ಮನೆಗಿಲ್ಲ, ಎಲ್ಲೋ ತೊಳಗೆ ಅವಳೆ. ಹಾಂ, ಎಲ್ಲೋದ್ರಮ್ಮ? ಅಯ್ಯೋ, ಏನೋ ಗೊತ್ತಿಲ್ಲ ಕಂತೈ. ಅಯ್ಯೋ, ಅದೇ ನಿಮಗೆ ಗೊತ್ತಲ್ಲ, ಫೋನ್ ಮಾಡಿ ಹೇಳಿದ್ಮೇಲೆ ಭಾಗ ಬೇಕು ಅದು ಬೇಕು ಇದು ಬೇಕು ಅಂತ ಹಿಂಗೆ ಹಿಂಗೆ ಮಗಳು ಅಳಿಯ ಎಲ್ಲ ಬಂದಿದ್ರು. ಬಂದು ಏನೋ ಭಾಗ ಮಾ ನಮಗೆ ಬೇಕು, ನಮಗೆ ಕೊಟ್ಬಿಡಿ ಅಂತಿದ್ರು. ನಾನು ಇನ್ನೇನು ಮಾಡಲಿ, ನಿಮ್ಮ ಅಪ್ಪ ಹಿಂಗೆ ಹೇಳ್ದೆ ಅವ್ರಿಗೆ, ಅವ್ರ ಪಾಲಿಂದ ಏನೈತೆ ಅವ್ರಿಗೆ ಕೊಟ್ಬಿಡು ಅಂತ. ಏನೋ ರಿಜಿಸ್ಟ್ರು ಪಜಿಸ್ಟ್ರು ಆಗೋಕ್ಕೆ ಇನ್ನೂ ಆರೇಳು ತಿಂಗಳು ಬೇಕಂತೆ ಅಂತ ಹೇಳಿರು. ಏನೋ ಆವಾಗಿಂದನೂ ಮಗಳು ಅಳಿನ ಜೊತೆಗೆ ಸೇರ್ಕೊಂಬಿಟ್ಟವಳೆ, ಮನೆ ಮನೆ ಕಡೆಗೆ ಬಂದಿಲ್ಲ ನಿಮ್ಮ ನಿಮ್ಮ ಚಿಕ್ಕವ್ವ. ಹಂಗಾರೆ ಇವಾಗ ಬೆಂಗಳೂರಲ್ಲೇ ಅವರಾ? ಹ್ಞೂ ಹ್ಞೂ ಅಲ್ಲೇ ಇರಬೇಕು. ಏನೋ ಕಂತಾಯಿ, ಏನಾರ ಮಾಡ್ಕೊಳ್ಳಿ ಬಾ, ನಮಗೆ ಏನಾಗಬೇಕವ, ಅವ್ರದ್ದು ಏನಾಯ್ತು ಅವ್ರು ತಗೊಂಡು ಹೋಗ್ಲಿ, ನಮಗೆ ನಾವೇನು ಮಾಡ್ಕೊಂಡು ಕೂತ್ಕೋಬೇಕಾ ಹೇಳು? ಹೋಗ್ಲಿ ಬಿಡವ, ಅವಳು ಮಗಳೇ ಅಲ್ವಾ, ಅವಳ ಪಾಲಿಂದ ಏನಾಯ್ತು ಅವಳು ತಗೊಳ್ಳಿ. ಸರಿ ಕಣವ, ಅಣ್ಣನ ಮದುವೆ ವಿಷಯ ಏನಾಯಿತು? ಏನು ಒಳ್ಳೆ ಕಡೆ ಹೆಣ್ಣು ನೋಡಿರ ಇಲ್ವಾ? ಅದೇ ಆ ಹುಡುಗಿ ಒಪ್ಕೊಂಡಿಲ್ಲ ಅಂದೆ.
ಓ ಯಾಕೋ ಆ, ಅಮ್ಮು ಅಮೂಲ್ಯ ಒಪ್ಕೊಳ್ಳಿಲ್ಲ, ನಾವು ಇನ್ನೇನು ಬಂಧನ ಮಾಡಕ್ಕೆ ಹೋಗಿಲ್ಲ. ಅಯ್ಯೋ ಅಲ್ಲಿ ಬಿಡು, ಒಪ್ಕೊಂಡಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಯ್ತದೆ, ಸುಮ್ಮನೆ ದೂರಕ್ಕೆ ಹೋಗ್ಬಾರ್ದು ಸಂಬಂಧದಲ್ಲಿ ಅಂತ ನಾನು ಸುಮ್ಮನೆ ಅದೇ. ನೋಡ್ಬೇಕಣೆ ಮಗ, ಒಳ್ಳೆ ಕಡೆ ಹೆಣ್ಣು ಎಲ್ಲೂ ಸಿಗ್ತಾ ಇಲ್ಲ, ಆ, ಹುಡುಕ್ತಾ ಇದೀವಿ ನಾವು. ನೋಡ ನೀರು. ಅಲ್ಲ ಕಣವೆ, ಇವರು ಅವತ್ತು ಹೋಗಿದ್ವಲ್ಲ, ಒಂದು ಹುಡುಗಿ ಇತ್ತು ನೋಡು ಅವ್ರ ಮನೇಲಿ, ಸ್ವಲ್ಪ ದಪ್ಪಗಿದ್ರಲ್ಲ, ಅವ್ರು ಚೆನ್ನಾಗಿದ್ರಲ್ವೇನವ, ಅವ್ರನ್ನ ಮಾಡ್ಕೋಬೋದಿತ್ತು. ಅವತ್ತಪ್ಪ ಅದೇ ಹೇಳ್ತೈತಲ್ಲ. ಹ್ಞೂ ಹ್ಞೂ ಆ ಹುಡುಗಿನ ಮಾಡ್ಕೋಬೋದಿತ್ತು. ಏನು ಮಾಡೋಣ, ನಿಮ್ಮ ಅಪ್ಪ ಏನು ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ, ನಾವು ಅತ್ತಾಗ ಸುಮ್ಮನೆ ಅದು. ನೋಡಬೇಕು, ಅವ್ರನ್ನೇ ಹೋಗಿ ಕೇಳಬೇಕು ಅಂತ ಹೇಳ್ತೀನಿ.
ಆ ಹುಡ್ಗಿನ ಅವ್ರು ನೋಡಿದ್ರೆ ಚಿಕ್ಕ ಮಗ್ಳನ್ನ ಮಾಡ್ತೀವಿ ಅಂತಾರೆ, ನಾವ್ ಹೆಂಗೆ ಹೋಗಿ ಆ ಹುಡ್ಗಿನ ಕೊಡಿ ಅಂತ ಕೇಳಕೈತದೆ. ಅದಕ್ಕೆ ನಾನು ಬಟ್ಟ ಸುಮ್ಮನೆ ಇದ್ದೀನಿ. ನೋಡೋಣ, ಟೈಮ್ ಬರಲಿ, ಒಂದ್ಕಿತ ಮಾತಾಡ್ತೀನಿ ಯಪ್ಪನ ಹತ್ರ.
ಮಾತಾಡು ಮತ್ತೆ, ಮಾತಾಡಿ ಅದೇನು ನೋಡು, ನಮ್ಮ ಶಿವಗೊಂದು ಮದುವೆನಾರ ಮಾಡೋಣ. ನಾವು ಎಷ್ಟು ದಿನ ಅಂತ ಸುಮ್ಮನಿರಕಾಯ್ತದೆ.
ಹ್ಞೂ ಮಾತಾಡ್ತೀನಿ ಕಣಮ್ಮಿ, ಮಾತಾಡ್ತೀನಿ. ಇದೆಲ್ಲ ಮುಗಿಲಿ ಲೋಟ, ಮಾತಾಡ್ತೀನಿ ಇರು.
ಮಗ ಕೇಳೋದು ಮರ್ತೆ, ಲಕ್ಷ್ಮಿ ರಾಹುಲಪ್ಪ ಎಲ್ಲ ಚೆನ್ನಾಗವ್ರೆ? ಹ್ಞೂನವ ಚೆನ್ನಾಗವ್ರೆ, ನಮ್ಮನೆಗೆ ಒಂದು ಎರಡು ಮೂರು ಸರಿ ಬಂದಿದ್ರು. ಸರಿ ಸರಿ, ಅವ್ರನ್ನೂ ಬಾ ಅಂತ ಹೇಳಕೈತಿರ್ಲಿವ, ಅವ್ರನ್ನೂ ಕರಿಬೇಕಿತ್ತು ನೋಡಿ ನಾವು. ನಿಮ್ಮ ಮನೆ ನಿಮ್ಮ ಅಪ್ಪಯ್ಯ ಏನು ಬುದ್ಧಿ ಕೊಲ್ತವ್ರೋ.
ಏ ಫೋನ್ ಮಾಡಿದೆ ಕಣಮ್ಮಿ, ಯಾಕೆ ಇವ್ರನ್ನ ಕರೆದು ಆ ಮಗನ ಹಂಗೆ ಬಿಡ್ತೀನಿ. ಫೋನ್ ಮಾಡಿ ಫೋನ್ ಮಾಡಿದೆ, ಅದೇನೋ ಆಸ್ಪತ್ರೆಗೆ ಹೋಗ್ಬೇಕಂತೆ, ಅದಕ್ಕೆ ಬರೋಕ್ಕಾಗಲ್ಲ ಅಂದರು.
ಓ ಹೌದಾ? ಓ ನಾನು ಕರ್ತಿಲ್ವೇನೋ ಒಂದು ಕಡೆ, ಓಲಿ ಬಿಡು.
ಇಲ್ಲ ಕಣಮ್ಮಿ ಇಲ್ಲ, ಅವ್ರಿಗೂ ಫೋನ್ ಮಾಡಿ ಇವ್ರ ಹತ್ರ ಭೋಜನದ ಹತ್ರ ಲಕ್ಷ್ಮಣ ನಂಬರ್ ಇಸ್ಕೊಂಡು ಫೋನ್ ಮಾಡಿ ಕರೆದೆ. ನೋ ಅದೇನೋ ಆಸ್ಪತ್ರೆಗೆ ಹೋಗ್ಬೇಕಿತ್ತಂತೆ, ಅದಕ್ಕೆ ಇನ್ನೊಂದು ವಾರ ಬರ್ತೀವಿ ಅಂತ ಹೇಳಿರು.
ಓ ಸರಿ ಸರಿ ಆಯ್ತು ಹಂಗಾರೆ. ಹಾಂ
ಒಂದು ನಿಮಿಷ ಬಂದೆ.
ಸರಿ ಸರಿ ಅಂದರೆ ಹೋಗಿ ಹೋಗಿ, ಏನು ಫೋನ್ ಬರ್ತಿರ್ಬೇಕು, ಪಾಪ ಆಫೀಸಿಗೆ ಬರೀ ರಜಾ ಹಾಕಿ ಬಂದಿದ್ದೀರಾ. ಕಣ್ಮರಿಯೇ, ನಿಂಗೇನು ತಲೆಗೆ ಬುದ್ಧಿ ಇಲ್ವೇ? ಪಾಪ ಅಳಿಯಂದ್ರಿಗೆ ಏನೋ ಕೆಲ್ಸ ಇತ್ತೋ ಏನಿತ್ತೋ, ಪಾಪ ಫೋನ್ ಮಾಡಿ ಕರೆದ್ಬಿಟ್ಟು ನೋಡೋರಿಗೆ ಕೆಲ್ಸಕ್ಕೆ ಏಳು ತೊಂದರೆ ಐತೈತೆ ಅಂತ ನಿಂಗೇನು ಗೊತ್ತಾಕಿಲ್ವೇ? ಒಂದು ಮಾತು ಕೇಳಲ್ಲ ಮಾಡಲ್ಲ ನೀನು. ಭಾನುವಾರ ಶನಿವಾರ ಯಾವಾಗನ ಕರ್ಸಿದ್ರೆ ಆಯ್ತಿರ್ಲಿಲ್ವೇ?
ಏ ಏನಾಗಲ್ಲ ತಗೊಳಮ್ಮಿ, ಪಾಪ ಅವ್ರಿಗೂ ಕೆಲಸ ಮಾಡಿ ಮಾಡಿ ಇದಾಗಿರಲ್ವೇ. ಇವತ್ತು ಶನಿವಾರ, ಇವತ್ತು ಶುಕ್ರವಾರ ಅಲ್ವೇ, ಶುಕ್ರವಾರ ಶನಿವಾರ ಭಾನುವಾರ ಮೂರು ದಿನ ತನಕ ಇದ್ಬಿಟ್ಟು ಹೋಯ್ತಾರೆ.
ಕಳವೆ ಏನಂತ ಅವ್ರಿಗಿನ ಕೆಲಸ ಏನು ಇರಲಿಲ್ಲ ಬಿಡು, ಏನಾಗಲ್ಲ, ಅವರೇನು ಇಲ್ಲಿ ಲ್ಯಾಪ್ಟಾಪ್ ತಗೊಬಂದವ್ರೆ, ಇಲ್ಲೇ ಏನಾದರೂ ಇದ್ರೆ ಮಾಡ್ಕೋತಾರೆ. ಹೌದಾ? ಇಲ್ಲುವ ಮಾಡ್ಬೋದಾ? ಕಳವೆ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ನೀನೇನು ತಲೆ ಕೆಡ್ಸ್ಕೊಬೇಡ, ಇರ್ತೀವಿ ಬಿಡು ಇನ್ನೊಂದು ಮೂರು ದಿವಸ. ನನಗೂ ಅಲ್ಲಿ ಇದ್ದು ಇದ್ದು ತುಂಬ ಬೇಜಾರಾಯ್ತಿತ್ತು ಕಣವೆ. ಅಯ್ಯೋ ಅವ್ರೊಬ್ಬ ಕೆಲ್ಸಕ್ಕೆ ಹೋಗೋರ, ನಾನು ಒಬ್ಬಳೇ ಮನೇಲಿ ಎಷ್ಟು ಬೇಜಾರಾಗೋದು ಗೊತ್ತಾ? ಹೆಂಗೋ ಅಪ್ಪಯ್ಯ ಫೋನ್ ಮಾಡಿದ್ದು ನಂಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು.
ಬೇರೆ ಬತ್ತೀವಿ ಬತ್ತೀವಿ ಅಂತ ಒಂದು ಬರಲೇ ಇಲ್ಲ, ಒಂದು ದಿಸ್ಕರು ಬರಲಿಲ್ಲ ಮನೆ ಬೆಂಗಳೂರಿಗೆ. ಹೋಗಿ.
ಅಯ್ಯೋ ಮಗಳೇ, ಬೇಜಾರು ಮಾಡ್ಕೊಬಿಡ ಕಣವೆ. ಇವಾಗ ನೀವು ಹೋಯ್ತೀರಲ್ಲ ಬಾ ಅಂದ್ರೆ ಹೋಗ್ರಿ. ನೆಕ್ಸ್ಟ್ ಶುಕ್ರವಾರ ನಾವು ಬಂದೇ ಬರ್ತೀವಿ ನೋಡ್ಬೇಕು ಬೇಕಾರೆ.
ಕಣವ, ಇಲ್ಲೇ ಏನೇನೋ ಬದುಕು ಬಾಳು ಅಂತ ಆ, ಏನೋ ಹೊಸ ಕೆಲ್ಸ ಇತ್ತು ಕಣವ, ಅದಕ್ಕೆ ಬರೋಕ್ಕಾಗಿಲ್ಲ. ಬೇಜಾರು ಮಾಡ್ಕೋಬೇಡ, ಆ, ಬಂದೇ ಬತ್ತೀವಿ ಹೋಗು. ನೀನೇನು ತಲೆ ಕೆಡ್ಸ್ಕೊಬೇಡ, ಬತ್ತೀವಿ ಸುಮ್ಮನಿರು. ಹ್ಞೂ ಸರಿ ಆಯಿತು, ಹೋಲಿ ಬಿಡಿ. ಆ, ಅದೇ ಅಂದ್ಕೊಂಡೆ, ಅದೇ ಅವ್ರು ಯಾರ್ಯಾರೋ ಅವಳು ಅದೇ ಚಿಕ್ಕಮ್ಮನ ಮಗಳು ಅವಳಿ ಎಲ್ಲ ಬಂದಿದ್ರು ಅಂದಲ್ಲ, ಆ, ಏನೋ ಕೆಲಸ ಇರ್ತದೆ ಅಂತ ನಾನು ಸುಮ್ಮನಾದೆ ಕಳವ. ಅದೇ ಇತ್ತು ಹಸಿ ಏನೇನೋ ಆ, ಬಿಡು. ಆ, ಇನ್ನೇನವ, ಆ, ಚೆನ್ನಾಗಿದೆಯಾ? ನಂಗೇನಾಗೈತವ, ಚೆನ್ನಾಗಿದ್ದೀನಿ. ಮತ್ತು ನಾನು ನೆಕ್ಸ್ಟ್ ತಿಂಗಳಿಂದ ಕೆಲ್ಸಕ್ಕೆ ಹೋಗೋಣ ಅಂತ ಅನ್ಕೋತಾ ಇದ್ದೀನಿ ಕಣವ. ಮನೇಲಿ ಎಷ್ಟು ದಿನ ಅಂತ ಇರೋದು, ಬೇಜಾರಾಗುತ್ತೆ.
ಅದು ಯಾಕೋ ಬೇಜಾರು? ಸುಮ್ಮನಿರುವ, ಏನು ಕೆಲ್ಸ್ಕೊತೀನಿ ನೀನು? ಏನು ಬೇಡ, ಮನೆಗೆ ಆರಾಮಾಗಿರುವೆ. ಸುಮ್ಮನೆ ಯಾಕೆ ಕೆಲ್ಸಕ್ಕೆ ಬೇಡ.
ಓ ಹಂಗಲ್ಲ ಅಪ್ಪಾಜಿ, ಮನೇಲಿ ಎಷ್ಟು ಇರೋಕ್ಕೆ ಆಗಲ್ಲ, ಬೇಜಾರಾಗುತ್ತೆ. ಹಳ್ಳಿಲಂದರೆ ಅವ್ರು ಇವರು ಇರ್ತಾರೆ, ಅಲ್ಲಂದರೆ ಯಾರು ಇರ್ತಾರೆ? ಅಯ್ಯೋ ಹೂ ಕಣ್ಮರಿಯ, ಪಾಪ ಏನು ಒಬ್ಬಳೇ ಅವಳಿಗೂ ತಾನೇ ಬೇಜಾರಾಗಲ್ವೇ? ಸುಮ್ಮನೆ ಅವಳು ಪಾಪ ಕೆಲ್ಸಕ್ಕೆ ಹೋದ್ರೆ ಸರತ ಸುಮ್ಮನಿರು. ಮನೇಲಿ ಏನು ಒಬ್ಬಳೇ ದೆವ್ವ ಇದ್ದಂಗೆ ಯಾವಾಗಲೂ ಇದ್ಕೊಂಡು ಕೂತ್ಕೊಂಡ್ರೆ ಆಯ್ತದೆ? ಓಲಿ ಸುಮ್ಮನಿರ ಅವಳು.
ಏನ್ಕೆ ಏನು ಕೆಲ್ಸಕ್ಕೆ ಹೋಗ್ಕೊಂಡು ನನ್ನ ಮಗಳು ಏನು ಇಲ್ಲ ಅಂತ ಹೋಯ್ತಾಳೆ? ಆ, ಬೇಡ ಬೇಡ, ಆ, ಮನೆಗಿರವ ನೀನು ಸುಮ್ಮನೆ.
ಮಗೆ, ನಿಮ್ಮ ಅಪ್ಪ ಹಿಂಗೆ ಎಷ್ಟೆಲ್ಲೂ ಅಷ್ಟೇ, ಅವನೇನು ಅರ್ಥ ಮಾಡ್ಕೊಳಕಿಲ್ಲ. ನೀನೇ ಹಂಗೆ ಅನ್ಸದಂಗೆ ಮಾಡವ. ಹ್ಞೂ ಸರಿ ಬಿಡುವ, ನೋಡೋಣ ಹೆಂಗಾಯ್ತದ ಮಾಡಿರಾಯ್ತು. ಅವ ಮತ್ತೆ ಕೇಳೋದು ಮರ್ತೆ, ಇವರು ಲಕ್ಷ್ಮಿ ಅವ್ರ ಅಪ್ಪ ಅವ, ಅವ್ರು ಚೆನ್ನಾಗವ್ರ? ಹ್ಞೂ ಚೆನ್ನಾಗವಳೆ. ಯಾರು ಚಿಕ್ಕರಂಗಿನ? ಹ್ಞೂ ಚೆನ್ನಾಗವಳು ಕಣವ, ಎಲ್ಲರೂ ಚೆನ್ನಾಗವ್ರೆ. ಅಯ್ಯೋ ಬರೋಳು ಯಾವಾಗ ಮಂತಕ್ಕೆ? ಇವತ್ತೇ ಬೆ ಮಧ್ಯೆ ಬೆಳಗ್ಗೆ ಬಂದಿದ್ಲು. ಇವರು ಮಟನ್ ತರ್ತೀನಿ ಅದು ಇದು ಅಂತ ಅಂದ್ಬಿಟ್ಟು ಹೋದ್ರಲ್ಲ, ಅದಕ್ಕೆ ಅವಳಿಸ್ಕೊಂಡು ಏನೋ ಮಂತಕ್ಕೆ ಬಂದಿಲ್ಲ. ಅವಳು ಒಂಥರ ಹೆಂಗ್ಸು, ಅವಳು ಮಂತಕ್ಕೆ ಹೋಗ್ಬೇಕು. ಬರಲಿಲ್ಲ ಅಂದರೆ ಇನ್ನೇನೋ ಅಡ್ಗೆ ಹೊಸಿ ಸಾರು ತಗೊಂಡೋಗಿ ಕೊಡ್ತೀನಿ ಇರು. ಹ್ಞೂ ಸರಿ ಕಣವ, ಆಯಿತು. ಹೋಗ್ಬೇಕಾ ನಾನು ಕರಿ, ನಾನು ಬರ್ತೀನಿ. ಅವ್ರ ಮನೆ ಹತ್ರ ಹೋಗಿ ಎಷ್ಟೊಂದು ದಿನ ಆಗೈತೆ ಅಲ್ಲೇ. ಹ್ಞೂ ಸರಿ ಆಯಿತು.
ಸಾರಿನೇ ತಗೊಂಡೋತಿ, ನಾನೇ ಕರ್ದು ಬರ್ತೀನಿ ಇರು. ಅಡುಗೆ ಅವ್ರಿಗೂ ಮಾಡಿರು, ಇಬ್ರು ಕರ್ದು ಬರ್ತೀನಿ. ಅದೇನವರು ಯಾವಾಗ ಬರ್ತಾರೆ, ಏನಾರ ಮಾಡ್ದಾಗ ಬರೋಕಿಲ್ಲ ಮತ್ತೆ ಕಡೆಗೆ.
ಹ್ಞೂ ಹಂಗೆ ಮಾಡ್ತೀಯಾ? ಹ್ಞೂ ಕರ್ದು ಬರಂಗಿದ್ರೆ ಕರ್ದು ಬಾ. ಅಯ್ಯೋ ನಾಚಿಕೆ ತಾಳು ಬರೋಕಿಲ್ಲ, ನಾನೇ ಹೋಗಿ ಸೋಸಿ ಸಾರು ಅನ್ನ ಎಲ್ಲ ಕೊಟ್ಟು ಬರ್ತೀನಿ ಬಿಡು ಅತ್ತಾಗೆ, ಇನ್ನೇನು ಮಾಡೋದು. ಸರಿ ಮತ್ತೀಗ ಹೋಗಿ ಕೈ ತೊಳ್ಕೊಂಬತ್ತೆ. ಅಲ್ಲೇ ಹನ್ನೆರಡುವರೆ ಒಂದು ಗಂಟೆ ಆಯ್ತಾ ಬಂತು. ಹೋಳಿ ಅಂದ್ರೆ ವಿಚಾರ ಬೇಕೇನೋ, ಹಾಗೂ ಕೈ ತೊಳ್ಕೊ ಬರಕೇಳು, ಊಟ ಮಾಡಿರಂತೆ. ಆಲೆ ಒಂದು ಗಂಟೆ ಆಯ್ತು ಇನ್ನೇನು. ಈ ಶಿವು ಒಬ್ಬ ಎತ್ತವನು ಹೊಂಟೋದ್ನ ಕಾಣೆ ಕಣವತ್ತಾಗೆ. ಇವಳಿಗೂ ಫೋನ್ ಮಾಡಿ ಮಾಡಿ ಸಾಕಾಯ್ತು ನಂಗಂತೂ. ಅಯ್ಯೋ ಹೋಗತ್ತಾಗೆ. ಸರಸ್ವತಿ ಬಂದೋಳೆ, ಅಳಿಯಂದ್ರು ಬಂದೋರೆ ಬಾ ಅಂತ ಏಳು ಮರೆ, ಇನ್ನೊಂದ್ಸರಿ ಫೋನ್ ಮಾಡಿ.
ಅವ ಹೇಳ್ತೀನಿ ರಂಗರಿ.
ಹಾಂ ಸರಿ ಆಯಿತು, ಬರ್ತೀವಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.